ಸೂತ್ರಧಾರಿ ಚಾಣಕ್ಯ, ಅಖಂಡ ಭಾರತ. ಸಾವಿರಾರು ವರ್ಷಗಳ ಹಿಂದೆ ಬಹುತೇಕ ಭಾರತ ನಮ್ಮವರದ್ದೇ ದಾಸ್ಯದಲ್ಲಿ ನರಳ್ತಾ ಇದ್ದ ಸಮಯ. ಮಗಧ ಸಾಮ್ರಾಜ್ಯದ ರಾಜಧಾನಿ ಪಾಟಲಿಪುತ್ರನೂ ಇದಕ್ಕೆ ಹೊರತಾಗಿರಲಿಲ್ಲ. ಈಗಿನ ಬಿಹಾರದ ಪಟ್ನಾ ಅಂತಾರಲ್ಲ, ಅದೇ ಜಾಗ. ಅಲ್ಲಿಯ ಪ್ರವೇಶ ದ್ವಾರದ ಹತ್ರ ದೃಢ ನಿರ್ಧಾರದ ಮುಖ ಹೊತ್ತು ಒಬ್ಬ ಮೇಧಾವಿ ಬಂದು ನಿಂತ. ಅವನೆದುರಿನ ದೃಶ್ಯ ನೋಡಿ ಅವನೆದೆ ಝಲ್ ಅಂತು. ದ್ವಾರದ ಬಾಗ್ಲಲ್ಲಿ ನಾಲ್ಕೈದು ಹಳ್ಳಿ ಜನರ ಹೆಣಗಳು ನೇತಾಡ್ತಿದ್ವು. ಮಗಧದ ಸೈನಿಕರು ನೇಣು ಹಾಕಿದ್ದ ಆ ದೇಹಗಳನ್ನ ಕೆಳಗಿಳಿಸ್ತಾ ಇದ್ರು. ಇವರೆಲ್ಲರಿಗೂ ಸಾಮೂಹಿಕ ಮರಣದಂಡನೆ ಕೊಟ್ಟಿದ್ದಾರೆ. ಬಹುಶಃ ಕಳ್ಳರೋ ದರೋಡೆಕೋರರೋ ಇರ್ಬೇಕು ಅಂತ ಸುಮಾರು ಮೂವತ್ತು ವರ್ಷದ ಆಸುಪಾಸಿನ ವ್ಯಕ್ತಿಗನ್ನಿಸ್ತು. ಆದ್ರೆ ಪಾಟ್ಲಿಪುತ್ರದ ಪರಿಸ್ಥಿತಿ ಯಾವ ಮಟ್ಟಿಗೆ ಹಾಳಾಗಿರಬಹುದು ಅನ್ನೋ ಕಲ್ಪನೆ ತಕ್ಷಶಿಲೆನಲ್ಲಿ ಆಚಾರ್ಯರಾಗಿದ್ದ ಆ ವ್ಯಕ್ತಿಗಿರ್ಲಿಲ್ಲ. ಆತ ತನ್ನದೇ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿಗೆ ಬಂದಿದ್ದ. ಆ ನೇತ್ ಹಾಕಿದ್ದ ಶವಗಳನ್ನ ನೋಡಿ ಅವರ ಸಂಬಂಧಿಕರೆಲ್ಲ ಜೋರಾಗಿ ಎದೆ ಬಡ್ಕೊಳ್ತಾ ಅಳ್ತಾ ಇದ್ರು. ಆಗ್ಲೇ ಒಬ್ಬ ಮುದುಕಿ ಧ್ವನಿ ಜೋರಾಗಿ ತೂರ್ ಬಂತು. ಅವಳು ಅಲ್ಲೇ ಬಿದ್ದಿದ್ದ ತನ್ನ ಮಗನ್ ಶವನ ತಬ್ಕೊಂಡು ಸೈನಿಕರ ಕಡೆ ನೋಡ್ತಾ ಅಂದ್ಲು, ದೇವ್ರು ನಿಮಗೂ ಒಳ್ಳೇದ್ ಮಾಡಲ್ಲ, ತೆರಿಗೆ ಕಟ್ಟಿಲ್ಲ ಅಂತ ಪ್ರಜೆಗಳನ್ನೇ ಕೊಂದ್ ಹಾಕ್ತಿರಲ್ರೋ, ಎಲ್ಲಿಂದ ತರೋದು ಅಷ್ಟೊಂದು ಹಣ? ಇದ್ನ ಕೇಳಿ ಒಬ್ಬ ಸೈನಿಕ ಸಿಟ್ಟಲ್ಲ ಮುದುಕಿ ಕಾಲಲ್ಲಿ ಒದಿತಾ ಅಂದ, ಏಯ್ ಮುದುಕಿ, ಜಾಸ್ತಿ ಸದ್ದು ಮಾಡ್ಬೇಡ, ಅಲ್ಲಿ ಮೇಲೆ ಇನ್ನೊಂದ್ ನೇಣು ಕುಣಿಕೆ ಖಾಲಿ ಇದೆ, ಅದ್ರಲ್ಲಿ ನೇತಾಡ್ತಾ ಇರ್ತೀಯ ಅಂತ ಹೇಳಿ ತನ್ನ ಜತೆಗಿದ್ದವ್ರನ್ನ ನೋಡ್ದ. ಆಕೆ ಬೀಳೋಕು ದ್ವಾರದಲ್ಲಿ ಬಂದು ನಿಂತಿದ್ದ ವ್ಯಕ್ತಿ ಅವಳು ಬೀಳದ ಹಾಗೆ ಹಿಡ್ಕೊಂಡು ಕಾಪಾಡೋಕು ಸರ್ ಹೋಯ್ತು. ಅವರೆಲ್ಲ ಆ ಹೆಣಗಳನ್ನ ಒಂದೊಂದಾಗಿ ಎತ್ತಿ ಅಲ್ಲೇ ನಿಂತಿದ್ದ ಎತ್ತಿನ ಬಂಡಿ ಮೇಲೆ ಹಾಕಿದ್ರು. ಆ ಎತ್ತಿನ ಬಂಡಿ ಮುಂದೆ ಹೋಯ್ತು. ಆ ಹೆಣಗಳನ್ನೆಲ್ಲ ಊರಿನ ನದಿಲಿ ಎಸಿಬೇಕು, ಅವಾಗ ಸಂಸ್ಕಾರ ಆಗ್ಬಾರ್ದು ಅಂತ ಸೈನಿಕರು ಆ ಬಂಡಿ ಓಡಿಸ್ತಿದ್ದವನಿಗೆ ಹೇಳಿದ್ರು. ಹೆಣವಾಗಿದ್ದ ಮನೆಯವರಿಗೆ ಸಂಸ್ಕಾರನು ಮಾಡಕ್ಕಾಗ್ತಿಲ್ವಲ್ಲ ಅನ್ನೋ ನೋವಲ್ಲಿ ಅವರ ಸಂಬಂಧಿಕರೆಲ್ಲ ಅಳ್ತಾ ಅಲ್ಲೇ ನಿಂತಿದ್ರು. ಆ ದೃಶ್ಯ ನೋಡಿ ಅಲ್ಲಿ ನಿಂತಿದ್ದ ಆ ವ್ಯಕ್ತಿಗೆ ಆಘಾತ ಆಯ್ತು. ತೆರಿಗೆ ಕಟ್ಲಿಲ್ಲ ಅಂತ ಜನರು ಪ್ರಾಣ ತೆಗಿತಿದಾರ ಅಂತ ಗೊಂದಲಾನೂ ಆತಂಕ ಕಾಡ್ತು. ಆ ಮುದುಕಿ ಎತ್ತಿನ ಬಂಡಿ ಮೇಲೆ ಬಿದ್ದಿದ್ದ ತನ್ನ ಮಗನ್ ಶವನ ನೋಡ್ತಾ ನಿಂತಿದ್ಲು. ಬಂಡಿ ಮುಂದೆ ಹೊರಟಿತ್ತು. ಆಕೆ ನೋವು ತಡೆಯೋಕ್ಕಾಗದೆ ಅಲ್ಲೇ ಇದ್ದ ಒಂದ್ ಮರದ ಕೆಳಗ್ ಬಂದು ಕುಸ್ತು ಕೂತ್ಲು. ಆ ವ್ಯಕ್ತಿಗೆ ಅವಳನ್ನ ನೋಡಕ್ಕಾಗ್ಲಿಲ್ಲ. ಅವನಲ್ಲಿ ನೆರೆದಿದ್ದ ಜನರ ನಡುವೆ ತೂರ್ಕೊಂಡು ಆ ಮುದುಕಿ ಹತ್ರ ಹೋಗ್ ಕೂತ. ನೆಲಕ್ ಬಿದ್ದಿದ್ದ ಅವಳ ಸೆರ್ಗನ್ನ ಮೈ ಮೇಲ್ ಹೊತ್ಸಿ ಅವಳ ತಲೆ ಮೇಲೆ ಕೈಯಾಡಿಸ್ತಾ ಆತ ಕಣ್ಣಲ್ಲಿ ನೀರ್ ತುಂಬ್ಕೊಂಡಂದ, ಅಮ್ಮ, ನಿಮ್ ದುಃಖನ ಕಡಿಮೆ ಮಾಡೋ ಶಕ್ತಿ ನಂಗಿಲ್ಲ. ಅಲ್ದೆ ಸತ್ತೋದ್ ನಿಮ್ ಮಗ ಹಿಂತಿರ್ಗಿ ಬರಲ್ಲ. ಆದ್ರೆ ನಾನು ನಿಮ್ ಮಗ ಇದ್ದ ಹಾಗೆ ನಾನೀಗ ಮಹಾರಾಜ ನಂದನ್ನ ಭೇಟಿಯಾಗಕ್ ಹೊರಟಿದ್ದೀನಿ. ಒಂದು ರಾಜ್ಯದ ಆಡಳಿತ ಈ ಥರ ನಡೆಯೋದು ತಪ್ಪು ಅಂತ ಅವ್ರಿಗೆ ಅರ್ಥ ಮಾಡಿಸ್ತೀನಿ. ಅದೆಷ್ಟೇ ಕಷ್ಟ ಆಗ್ಲಿ ನಾನು ಪ್ರಮಾಣ ಮಾಡ್ತೀನಿ ತಾಯಿ, ನಿಮ್ಮೆಲ್ಲರ ಕಷ್ಟಕ್ಕೆ ಪರಿಹಾರ ನಾನ್ ಹುಡುಕ್ತೀನಿ.
ಆತನ್ ಮಾತ್ ಕೇಳಿ ಆ ಮುದುಕಿ ಕಣ್ಣು ಒರ್ಸ್ಕೊಳ್ತಾ ಪ್ರೀತಿಯಿಂದ ಅವನನ್ನ ನೋಡ್ತಾ ಅಂದ್ಲು, ಪ್ರಮಾಣ ಮಾಡ್ಬೇಡ ಮಗು, ನಿನ್ನಲ್ಲಿ ಕರುಣೆ ಅನ್ನೋದಿರ್ಬೋದು, ಆದ್ರೆ ಯಾರ ಹತ್ರ ನೀನ್ ಹೋಗ್ತಿದೀಯೋ ಆ ವ್ಯಕ್ತಿ ದೇಹದಲ್ಲಿ ರಕ್ತ ಅಲ್ಲ, ಅಹಂಕಾರ ಹರಿತಿದೆ. ನೀನು ನನ್ನನ್ನ ಅಮ್ಮ ಅಂತ ಕರೆದಿದೀಯ, ನಿಂಗ್ ಕೊಡೋಕ್ ನನ್ನ ಹತ್ರ ಏನೂ ಇಲ್ಲ, ಆಶೀರ್ವಾದ ಮಾತ್ರ ಕೊಡ್ಬಲ್ಲೆ, ಸುರಕ್ಷಿತವಾಗಿ ಹಿಂದಿರುಗು. ಆ ಮುದುಕಿ ಪಾದಸ್ಪರ್ಶ ಮಾಡ್ತಾ, ನನಗ್ ಬೇಕಾಗಿರೋದು ಇದೇ ತಾಯಿ, ಹಿರಿಯರ ಆಶೀರ್ವಾದ ಅಷ್ಟೇ. ನಾನೇನ್ ನಿಮ್ಗೆ ಪ್ರಮಾಣ ಮಾಡಿದ್ದೀನಿ ಅದನ್ನ ನಾನು ಸಾಧಿಸೇ ತೀರೋದು ಅಂದು ಮತ್ತೆ ಆ ಮುದುಕಿ ತಲೆ ಮೇಲೆ ಪ್ರೀತಿಯಿಂದ ಕೈ ಆಡಿಸಿ ಆತ ಅರಮನೆ ಹತ್ರ ನಡೀತಾ ಹೊರಟ. ಮುಂದೆ ಹೋಗಿದ್ದ ಆತನ ಮುದುಕಿ ನಿಲ್ಸಿ, ಕಂದ ನಿನ್ ಹೆಸರೇನಪ್ಪ ಅಂದ್ರೆ ತನ್ನ ಜುಟ್ಟನ್ನ ಬಿಗಿಯಾಗಿ ಕಟ್ಟಿದ್ದ ಆತ ಹಿಂದೆ ತಿರುಗಿ ವಿಷ್ಣುಗುಪ್ತ ಚಾಣಕ್ಯ ಅಂದ. ಚಾಣಕ್ಯ ನಂದರಾಜನ್ ಆಸ್ಥಾನದ ಕಡೆ ಹೋಗ್ತಿರ್ಬೇಕಾದ್ರೆ ಸುಮಾರು ಹತ್ತು ವರ್ಷಗಳ ಹಿಂದೆ ಪಿಂಪಲಿ ಸಾಮ್ರಾಜ್ಯದಲ್ಲಿ ನಡೆದ ಘಟನೆ ನೆನಪಾಗ್ತಾ ಹೋಯ್ತು. ಪಿಂಪಲಿ ಸಾಮ್ರಾಜ್ಯದ ರಾಜ ಭೀಮದೇವ ಅವತ್ತು ತನ್ನ ಆಸ್ಥಾನದಲ್ಲಿ ಒಂದು ಚರ್ಚಾ ಸ್ಪರ್ಧೆ ಏರ್ಪಡಿಸಿದ್ದ. ಆ ಚರ್ಚೆಯಲ್ಲಿ ಭಾಗವಹಿಸಕ್ಕಂತ ದೇಶದ ಅತೀ ಬುದ್ಧಿವಂತ ವಿದ್ಯಾರ್ಥಿಗಳೆಲ್ಲ ಪಾಲ್ಗೊಂಡಿದ್ರು. ಆ ಚರ್ಚೆಯಲ್ಲಿ ಭಾಗವಹಿಸಿದವ್ರಿಗೆಲ್ಲ ದಕ್ಷಿಣೆ ರೂಪದಲ್ಲಿ ಆಹಾರ, ಬಟ್ಟೆ ಸಿಕ್ಕರೆ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ರಾಜನ್ ಮಂತ್ರಿಮಂಡಲದಲ್ಲಿ ಮಂತ್ರಿ ಸ್ಥಾನ ಸಿಗೋದಿತ್ತು. ಈ ಸ್ಪರ್ಧೆಯಲ್ಲಿ ಗೆಲ್ಲೇಬೇಕು ಅಂತ ತಕ್ಷಶಿಲೆ ವಿಶ್ವವಿದ್ಯಾಲಯ ತನ್ನ ಅತಿ ಚಾಣಾಕ್ಷ ವಿದ್ಯಾರ್ಥಿ ಮಹಾನ್ ಮೇಧಾವಿ ಚಾಣಕ್ಯನ್ನ ಕಳಿಸ್ಕೊಟ್ಟಿತ್ತು. ಮಹಾಮಂತ್ರಿ ಕೃಷ್ಣಸ್ವಾಮಿ ಎಲ್ಲಾ ಸ್ಪರ್ಧಿಗಳಿಗೆ ದೇಶದ ಬಗ್ಗೆ, ಸಮಾಜದ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಆದ್ರೆ ಇಲ್ಲಿವರೆಗೂ ಒಬ್ಬೇ ಒಬ್ಬ ಸ್ಪರ್ಧಿಗೂ ಅವರ ಪ್ರಶ್ನೆಗಳಿಗೆ ಸಮಾಧಾನ ತರಿಸೋ ಥರ ಉತ್ತರ ಕೊಡಕ್ ಸಾಧ್ಯ ಆಗಿರ್ಲಿಲ್ಲ. ಈಗ ಚಾಣಕ್ಯನ್ ಸರದಿ ಬಂತು. ಇಪ್ಪತ್ತು ವರ್ಷ ಚಾಣಕ್ಯ ಮಹಾರಾಜ ಭೀಮದೇವ ಮತ್ತವನ ಮಂತ್ರಿಮಂಡಲಕ್ಕೆ ನಮಸ್ಕಾರ ಮಾಡಿ ತನ್ನ ಪರಿಚಯ ಮಾಡ್ಕೊಂಡ. ಅದಾದ್ಮೇಲೆ ತನ್ನ ಜಡೇನ ಬಿಗಿಯಾಗಿ ಕಟ್ಕೊಂಡ್ ಪ್ರಶ್ನೆಗಳಿಗೆ ಉತ್ತರಿಸೋಕಂತ ರಾಜನ್ ಮುಂದ್ ಬಂದ್ ನಿಂತ. ಚಾಣಕ್ಯನ್ ಮುಖದ ಮೇಲೆ ಜ್ಞಾನದ ಬೆಳಕು, ವಿಪರೀತ ಆತ್ಮವಿಶ್ವಾಸ ಕಾಣ್ತಾ ಇತ್ತು. ಮಹಾಮಂತ್ರಿ ಕೃಷ್ಣಸ್ವಾಮಿ ಚಾಣಕ್ಯನಿಗೆ ತಮ್ಮ ಮೊದಲ ಪ್ರಶ್ನೆ ಕೇಳಿದ್ರು. ಹೇಳು ಚಾಣಕ್ಯ, ಮನುಷ್ಯನ ಅತಿ ದೊಡ್ಡ ಶತ್ರು ಯಾರು? ಆ ಪ್ರಶ್ನೆಗೆ ಚಾಣಕ್ಯ ನಗ್ತಾ ಅಂದ, ಮನುಷ್ಯನ ಅತಿ ದೊಡ್ಡ ಶತ್ರು ಅಂದ್ರೆ ಅಹಂಕಾರ. ಅಲ್ಲಿ ಕೂತಿದ್ ಮಂತ್ರಿಗಳೆಲ್ಲ ಚಾಣಕ್ಯನ ಉತ್ತರ ಕೇಳಿ ಖುಷಿಯಿಂದ ತಲೆ ಅಲ್ಲಾಡ್ಸಿದ್ರು. ಕೂಡ್ಲೆ ಕೃಷ್ಣಸ್ವಾಮಿ ಮತ್ತೊಂದು ಪ್ರಶ್ನೆ ಕೇಳಿದ್ರು. ಹಾಗಾದ್ರೆ ಜಗತ್ತಲ್ಲೇ ಅತಿ ದೊಡ್ಡ ಸಂಪತ್ತು ಯಾವುದು? ಚಾಣಕ್ಯ ಒಂದು ಕ್ಷಣನೂ ತಡ ಮಾಡದೆ ಹೇಳ್ದ, ಜ್ಞಾನ. ಜ್ಞಾನ ಜಗತ್ತಲ್ಲೇ ಅತಿ ದೊಡ್ಡ ಸಂಪತ್ತು. ಚಾಣಕ್ಯನ ಉತ್ತರ ಕೇಳಿ ವಿದ್ಯಾರ್ಥಿಗಳೆಲ್ಲ ಖುಷಿಯಿಂದ ಚಪ್ಪಾಳೆ ತಟ್ಟಕ್ ಶುರು ಮಾಡಿದ್ರು. ಆದ್ರೆ ಚಾಣಕ್ಯನ ಉತ್ತರ ಕೇಳಿ ರಾಜ ಭೀಮದೇವಂಗ್ ಮಾತ್ರ ಸಮಾಧಾನ ಆಗ್ಲಿಲ್ಲ. ಜ್ಞಾನ ಅತಿ ದೊಡ್ಡ ಸಂಪತ್ತಂತೆ. ಈ ಬಡ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ನನ್ನ ಭಂಡಾರದಲ್ಲಿರೋ ಚಿನ್ನ, ವಜ್ರ, ವೈಢೂರ್ಯ ನೋಡಿದ್ರೆ ಅರ್ಥ ಆಗತ್ತೆ ಯಾವ್ದು ದೊಡ್ಡ ಸಂಪತ್ತು ಅಂತ ಅಂತ ಭೀಮದೇವ ತಂಗ್ತಾನೆ ಹೇಳ್ಕೊಂಡು ವ್ಯಂಗ್ಯವಾಗಿ ನಕ್ಕ.
ಮಹಾಮಂತ್ರಿ ಮೂರನೇ ಪ್ರಶ್ನೆ ಕೇಳ್ದ, ಜಗತ್ತಲ್ಲಿ ಅತಿ ದೊಡ್ಡ ವೀರ ಯಾರು? ಚಾಣಕ್ಯ ಹಿಂದೆ ಮುಂದೆ ಯೋಚನೆ ಮಾಡದೆ ತಕ್ಷಣ ಉತ್ತರ ಕೊಟ್ಟ, ಜಗತ್ತಿನ ಅತಿ ದೊಡ್ಡ ವೀರ ಅಂದ್ರೆ ದಾನವೀರ ಕರ್ಣ. ಚಾಣಕ್ಯನ ಈ ಉತ್ತರ ಎಲ್ರಿಗೂ ಖುಷಿ ತಂತಾದ್ರೂ ಮಹಾರಾಜ ಭೀಮದೇವನ್ ಮನ್ಸನ್ನ ಮಾತ್ರ ಕೆಣಕ್ದಂಗಿತ್ತು. ಚಾಣಕ್ಯ ತನ್ನನ್ನೇ ಅಪಹಾಸ್ಯ ಮಾಡ್ತಿದ್ದಾನೆ ಅಂತ ರಾಜಂಗ್ ಅನಿಸ್ತು. ಭೀಮದೇವ ತನ್ನ ಸಿಟ್ನ ನಿಯಂತ್ರಣ ಮಾಡಕ್ಕೆ ಅಂತ ತನ್ನ ಸಿಂಹಾಸನನ ಗಟ್ಟಿಯಾಗಿ ಹಿಡ್ಕೊಂಡ. ಇದನ್ನ ನೋಡಿ ಚಾಣಕ್ಯಂಗೆ ಮಹಾರಾಜನ್ ಮನ್ಸಲ್ಲಿ ಏನ್ ಓಡ್ತಿರ್ಬೋದು ಅಂತ ಅರ್ಥ ಆಯ್ತು. ಆದ್ರೂ ಅವನು ಹೆದರ್ದೆ ಮುಂದಿನ ಪ್ರಶ್ನೆಗೆ ಉತ್ತರ ಕೊಡಕ್ ಸಜ್ಜಾದ. ಆದ್ರೆ ಮಹಾಮಂತ್ರಿ ಮುಂದಿನ ಪ್ರಶ್ನೆ ಕೇಳೋಷ್ಟ್ರಲ್ಲೇ ಮಹಾರಾಜ ಭೀಮದೇವ ತನ್ನ ಕೈ ಮೇಲೆತ್ತಿ ಮಹಾಮಂತ್ರಿ ಕಡೆ ನೋಡ್ದ. ಭೀಮದೇವನ್ ಮುಖದ ಮೇಲೆ ಸಿಟ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಭೀಮದೇವ ಹಲ್ಕಚ್ತಾ, ಈ ಬ್ರಾಹ್ಮಣ ಹುಡುಗಂಗೆ ಮುಂದಿನ ಪ್ರಶ್ನೆ ನಾನ್ ಕೇಳ್ತೀನಿ ಅಂದ. ಇದನ್ನ ಕೇಳಿ ಎಲ್ರೂ ಆಶ್ಚರ್ಯದಿಂದ ಭೀಮದೇವನ್ ಕಡೆ ನೋಡಿದ್ರು. ಚಾಣಕ್ಯನ ಉತ್ತರದಿಂದ ಭೀಮದೇವಂಗೆ ಸಿಟ್ಟು ಬಂದಿದೆ ಅಂತ ಎಲ್ರಿಗೂ ಅರ್ಥ ಆಗಿ ಅವರು ಗಾಬ್ರಿಯಿಂದ ಚಾಣಕ್ಯ ಮತ್ತು ಭೀಮದೇವನ್ನ ನೋಡಕ್ ಶುರು ಮಾಡಿದ್ರು. ಭೀಮದೇವ ತನ್ನ ಸಿಂಹಾಸನದಿಂದ ಸ್ವಲ್ಪ ಮುಂದ್ಸರ್ದು ಚಾಣಕ್ಯನ್ನೇ ನೋಡ್ತಾ ಕೇಳ್ದ, ಚಾಣಕ್ಯ, ಶಾಸ್ತ್ರ ದೊಡ್ಡದ ಅಥವಾ ರಾಜನ? ರಾಜನ ಪ್ರಶ್ನೆ ಕೇಳಿ ಚಾಣಕ್ಯ ವಿನಮ್ರವಾಗಂದ, ಮಹಾರಾಜರೇ, ಒಂದು ಸಾಮ್ರಾಜ್ಯ ಉಳಿಯೋದು ನಡೆಯೋದು ಶಾಸ್ತ್ರದ ಬುನಾದಿಯಿಂದ. ಹಾಗಾಗಿ ರಾಜನ್ಗಿಂತ ಶಾಸ್ತ್ರಗಳೇ ದೊಡ್ಡವು. ಚಾಣಕ್ಯ ಇದೇ ಥರ ಉತ್ತರ ಕೊಡ್ತಾನೆ ಅನ್ನೋದನ್ನ ನಿರೀಕ್ಷೆ ಮಾಡಿದ್ದ ಭೀಮದೇವ ಸಿಟ್ಟಲ್ಲಿ ಅವನನ್ನೇ ನೋಡ್ತಾ ಕೂಗ್ತಾ ಎದ್ ನಿಂತ, ಮೂರ್ಖ, ಒಬ್ಬ ಮಹಾರಾಜ ಶಾಸ್ತ್ರಕ್ಕಿಂತ ದೊಡ್ಡವನು. ನಿಮ್ಮ ತಕ್ಷಶಿಲೆಯಲ್ಲಿ ಇದನ್ನೇ ಪಾಠ ಮಾಡಿದಾರೇನು? ಒಬ್ಬ ರಾಜ ಇಲ್ಲ ಅಂದ್ರೆ ಪ್ರಜೆಗಳು ಇರೋದಿಲ್ಲ, ಪ್ರಜೆಗಳು ಇಲ್ಲ ಅಂದ್ರೆ ನಿನ್ನ ಈ ಶಾಸ್ತ್ರಕ್ಕೆ ಯಾರೂ ಬೆಲೆ ಕೊಡೋದಿಲ್ಲ. ಮಹಾರಾಜ ಎಷ್ಟು ಸಿಟ್ಟಲ್ಲಿದ್ನೋ ಚಾಣಕ್ಯ ಅಷ್ಟೇ ಶಾಂತನಾಗಿದ್ದ. ಅವನ್ ನಗ್ತಾ ಮಹಾರಾಜಂಗೆ ತಲೆಬಾಗಿ, ಕ್ಷಮೆ ಇರ್ಲಿ ಮಹಾರಾಜ, ಆದ್ರೆ ನೀವು ಪ್ರಜೆಗಳಿಗಿಂತ ಶ್ರೇಷ್ಠ ಅಲ್ಲ. ಪ್ರಜೆಗಳು ಇರೋವರೆಗೂ ಮಾತ್ರ ನೀವು ರಾಜ, ಪ್ರಜೆಗಳೇ ಇಲ್ಲ ಅಂದ್ರೆ ನಿಮಗೂ ಬೆಲೆ ಇಲ್ಲ ಅಂದ. ಇದ್ನ ಕೇಳ್ತಿದ್ದಂಗೆ ರಾಜ ಭೀಮದೇವನ್ ಕಣ್ಣು ಸಿಟ್ಟಲ್ ಕೆಂಪಾದ್ವು. ಭೀಮದೇವ ತನ್ನ ಸೊಂಟದಲ್ಲಿದ್ದ ಕತ್ತಿ ಕೈ ಹಾಕ್ತಾ ಸಿಟ್ನಲ್ಲಿ ಅಂದ, ನೀನ್ ನಂಗ್ ಪಾಠ ಮಾಡಕ್ ಬರ್ತೀಯಾ? ನೀನಿಲ್ ನಾನ್ ಕೊಡೋ ದಾನಕ್ಕೆ ಆಸೆ ಪಟ್ಟು ಬಂದಿರೋ ಭಿಕ್ಷುಕ ಅನ್ನೋದ್ ಮರಿಬೇಡ ಅಂದ. ಮಹಾರಾಜನ್ ಮಾತು ಚಾಣಕ್ಯನ್ ಮನ್ಸಿಗೆ ನಾಡ್ತು. ಚಾಣಕ್ಯ ಮಹಾರಾಜರಿಗೆ ಕೈ ಮುಗಿತಾ, ಮಹಾಪ್ರಭು, ನಾನೊಬ್ಬ ವಿದ್ಯಾರ್ಥಿ. ವಿದ್ಯಾದೇವಿ ಸರಸ್ವತಿಯ ಆರಾಧನೆ ಮಾಡೋರನ್ನ ಭಿಕ್ಷುಕರು ಅಂತ ಅವಮಾನ ಮಾಡ್ಬೇಡಿ. ನಾನಿಲ್ಲಿ ದಾನ ಪಡೆಯೋಕ್ ಬಂದಿಲ್ಲ, ಇಲ್ಲಿ ಜ್ಞಾನದ ಆರಾಧನೆ ಆಗತ್ತೆ ಅಂತ ಬಂದವನು. ಯಾವ ಜಾಗದಲ್ಲಿ ನಮ್ಮ ಶಾಸ್ತ್ರಗಳಿಗೆ ಮರ್ಯಾದೆ ಸಿಗಲ್ವೋ ಆ ಜಾಗದಲ್ಲಿ ನಾನು ಒಂದು ಕ್ಷಣನೂ ಇರಲ್ಲ.
ಇಷ್ಟ ಹೇಳ್ತಾ ಚಾಣಕ್ಯ ಭೀಮದೇವಂಗೆ ಮತ್ತೆ ತಲೆಬಾಗಿ ನಮಸ್ಕಾರ ಮಾಡಿ ಆಸ್ಥಾನದಿಂದ ಹೊರಗ್ ನಡೆದ. ರಾಜ ಭೀಮದೇವ ಸಿಟ್ಟು ಅವಮಾನದಲ್ಲಿ ಕುದೀತಾ ಇದ್ದ. ಇಡೀ ರಾಜ್ಯಸಭೆ ಚಾಣಕ್ಯನ್ ಧೈರ್ಯ ನೋಡಿ ಬೆಚ್ಚ ಬಿದ್ದಿತ್ತು. ಎಲ್ರೂ ಗಾಬರಿಯಿಂದ ಆಸ್ಥಾನದಿಂದ ಹೊರಗೋಗ್ತಾ ಇದ್ದ ಚಾಣಕ್ಯನ್ನ ಅವನ ಮೇಲೆ ಸಿಟ್ಟಿಂದ ಕುದೀತಾ ಇದ್ದ ಭೀಮದೇವನ್ನ ನೋಡ್ತಾ ಕೂತ್ರು. ಆ ಚಾಣಕ್ಯನ ಸುಮ್ನೆ ಬಿಡಬೇಡಿ ಅಂತ ಹೇಳಕ್ಕೆ ಮಹಾರಾಜ ಭೀಮದೇವ ಬಾಯ್ದೆರ್ದ. ಆದ್ರೆ ಅವನ್ ಬಾಯಿಂದ ಮಾತೇ ಹೊರಡ್ಲಿಲ್ಲ. ಸೈನಿಕರು ರಾಜ ಏನ್ ಹೇಳ್ತಾನೋ ಅಂತ ಅವನನ್ನೇ ನೋಡ್ತಾ ನಿಂತ್ರು. ಆಚಾರ್ಯ ಚಾಣಕ್ಯ ಅಪಮಾನದಲ್ಲಿ ರಾಜನ ಆಸ್ಥಾನದಿಂದ ತಕ್ಷಶಿಲೆಗೆ ವಾಪಸ್ ಹೊರಟ. ಈ ಘಟನೆ ನಡೆದು ಆಗ್ಲೇ ವರ್ಷಗಳು ಕಳೆದು ಹೋದ್ವು. ಆ ಯುವ ವಿದ್ಯಾರ್ಥಿ ಚಾಣಕ್ಯ ಈಗ ಅದೇ ತಕ್ಷಶಿಲಾ ವಿಶ್ವವಿದ್ಯಾಲಯದಲ್ಲಿ ಆಚಾರ್ಯ ಚಾಣಕ್ಯ ಆಗಿ ಬದಲಾಗಿದ್ದರು. ತಕ್ಷಶಿಲಾ ವಿಶ್ವವಿದ್ಯಾಲಯ ವೇದ, ಅರ್ಥಶಾಸ್ತ್ರ, ಆಯುರ್ವೇದ, ರಾಜನೀತಿ ಥರದ ನೂರಾರು ವಿಷಯಗಳನ್ನ ಕಲಿಸ್ಕೊಡ್ತಿತ್ತು. ಗ್ರೀಸ್, ಮೆಸಿಡೋನಿಯಾ, ಚೀನಾದಂಥ ದೇಶಗಳಿಂದಲೂ ನೂರಾರು ವಿದ್ಯಾರ್ಥಿಗಳು ಅಲ್ಲಿ ಬಂದು ವಿದ್ಯಾಭ್ಯಾಸ ಮಾಡ್ತಿದ್ರು. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದ ಆ ಜಗತ್ ಪ್ರಸಿದ್ಧ ವಿಶ್ವವಿದ್ಯಾಲಯದಲ್ಲಿ ಆಚಾರ್ಯ ಚಾಣಕ್ಯ ತುಂಬಾ ಪ್ರಖ್ಯಾತಿ ಪಡೆದಿದ್ರು. ಅವ್ರ ಪಾಠ ಕೇಳೋದಕ್ಕಂತಾನೆ ವಿದ್ಯಾರ್ಥಿಗಳು ಹಾತೊರಿತಾ ಇದ್ರು. ಇವತ್ತು ಚಾಣಕ್ಯ ತಮ್ಮ ವಿದ್ಯಾರ್ಥಿಗಳಿಗೆ ರಾಜನೀತಿ ಬಗ್ಗೆ ಪಾಠ ಮಾಡ್ತಿದ್ರು. ಅಷ್ಟರಲ್ಲಿ ಅವರಿಗೆ ಗ್ರಂಥಾಲಯಕ್ಕೆ ಕೂಡ್ಲೇ ಬರಬೇಕು ಅಂತ ಒಂದು ಸಂದೇಶ ಬಂತು. ಏನೋ ಅನಾಹುತ ಆಗಿದೆ ಅಂತ ಅನ್ಸಿ ಚಾಣಕ್ಯ ಪಾಠ ಅರ್ಧಕ್ಕೆ ನಿಲ್ಸಿ ಅವಸರದಲ್ಲಿ ನಡೆದ್ರು. ಗ್ರಂಥಾಲಯ ತಲುಪ್ತಿದ್ದಂಗೆ ಅಲ್ಲಿ ನಾಲ್ಕೈದು ಆಚಾರ್ಯರು ಕಾಯ್ತಾ ಕೂತಿರೋದ್ನ ಅವರು ನೋಡಿದ್ರು. ಅವರೆಲ್ಲರ ಮಧ್ಯೆ ಒಬ್ಬ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಯುವಕ ನಿಂತಿದ್ದ. ಅವನ ಹಣೆ ಮೇಲೆ ಗಾಯದ ಕಲೆಗಳು ಎದ್ದು ಕಾಣ್ತಿದ್ವು. ಚಾಣಕ್ಯ ಬರ್ತಿರೋದ್ನ ನೋಡಿ ಆ ಯುವಕ ಎದ್ ನಿಂತು ಅವ್ರ ಹತ್ರ ಬಂದ. ಆಚಾರ್ಯರೇ, ಗಾಂಧಾರ ಸಾಮ್ರಾಜ್ಯದ ದೊರೆ ಅಂಬಿ ಮೆಸಿಡೋನಿಯಾ ಸಾಮ್ರಾಟ ಅಲೆಕ್ಸಾಂಡರ್ ಎದುರು ಶರಣಾಗಿದ್ದಾರೆ. ನಾನು ಅವ್ರ ಸೈನ್ಯದಲ್ಲಿದ್ದೆ. ಜೀವ ಉಳಿಸ್ಕೊಳ್ಳೋಕೆ ಅಂತ ನಮ್ಮಲ್ಲಿ ಕೆಲವರು ತಕ್ಷಶಿಲೆಗೆ ಓಡಿ ಬಂದಿದ್ದೀವಿ. ಈಗ ಆ ಅಲೆಕ್ಸಾಂಡರ್ ಸಂಪೂರ್ಣ ಭರತ ಭೂಮಿನ ಕೈವಶ ಮಾಡ್ಕೋಬೇಕು ಅಂತ ಕಾಯ್ತಿದ್ದಾನೆ ಅಂತ ಚಿಂತೆಲಿ ಆ ಸೈನಿಕ ಆಚಾರ್ಯರನ್ನ ನೋಡ್ದ. ಆ ಸೈನಿಕ ಒಂದು ಕಾಲದಲ್ಲಿ ತಕ್ಷಶಿಲೆಯಲ್ಲೇ ಓದಿದ ವಿದ್ಯಾರ್ಥಿ ಅಂತ ಆಚಾರ್ಯ ಚಾಣಕ್ಯರಿಗೆ ನೆನಪಾಯ್ತು. ಇದನ್ನ ಕೇಳಿ ಆಚಾರ್ಯ ಚಾಣಕ್ಯರಿಗೆ ಆಶ್ಚರ್ಯ ಆಯ್ತು. ಅವ್ರು ಒಂದ್ ಕ್ಷಣ ಏನೋ ಯೋಚಿಸಿ ಅಲ್ಲಿದ್ದವರನ್ನೆಲ್ಲ ನೋಡ್ತಾ ಅಂದ್ರು, ಆ ಅಲೆಕ್ಸಾಂಡರ್ ಭರತಖಂಡನ ನಾಶ ಮಾಡ್ಬೇಕು ಅಂತ ನಿರ್ಧರಿಸಿದಾನೆ, ಅದನ್ನ ಹೇಗಾದ್ರೂ ಮಾಡಿ ತಡಿಬೇಕು. ಅವನ ಈ ಜೈತ್ರ ಯಾತ್ರೆ ನಿಲ್ಬೇಕು ಅಂದ್ರೆ ಭಾರತ ಅಖಂಡವಾಗ್ಬೇಕು. ಅಖಂಡ ಭಾರತ ನಿರ್ಮಾಣದ ವಿಷಯನ ನಾವು ಕೂಡ್ಲೇ ಮಗಧ ಮಹಾರಾಜ ಧನಾನಂದನಿಗೆ ತಿಳಿಸ್ಬೇಕು. ಯಾರೆಲ್ಲ ಬರ್ತೀರಾ ನನ್ ಜೊತೆ?
ಆದ್ರೆ ಚಾಣಕ್ಯರ ಮಾತು ಕೇಳಿ ಅಲ್ಲಿದ್ದವರೆಲ್ಲ ಉತ್ತರ ಕೊಡದೆ ತಲೆ ತಗ್ಗಿಸ್ ಕೂತ್ರು. ಇದನ್ನ ನೋಡಿ ಚಾಣಕ್ಯರಿಗೆ ಆಶ್ಚರ್ಯ ಆಯ್ತು. ಆಗ ಅಲ್ಲೇ ಇದ್ದ ಆಚಾರ್ಯ ಮೇಘನಾಥ ನಗ್ತಾ ಅಂದ್ರು, ಚಾಣಕ್ಯರೇ, ಆ ನಂದರಾಜ ಎಂಥವನು ಅಂತ ನಿಮ್ಗೆ ಗೊತ್ತಿಲ್ವಾ? ಆ ರಾಜ ನಮ್ಮಾತ್ ಕೇಳಲ್ಲ. ನಂದನ ಆಸ್ಥಾನ ಪ್ರವೇಶ ಮಾಡಿದ್ರೆ ಮಾನ ಪ್ರಾಣ ಎರಡೂ ಕಳ್ಕೋಬೇಕಾಗತ್ತೆ, ನಾವಂತೂ ಬರೋದಿಲ್ಲ ಅಂದ ಮೇಘನಾಥ. ಇದನ್ನ ಕೇಳಿ ಚಾಣಕ್ಯ ದೃಢವಾದ ಧ್ವನಿಲಿ ಅಂದ್ರು, ಆಚಾರ್ಯ ಮೇಘನಾಥರೇ, ರಾಜಂಗೆ ಸರಿ ದಾರಿ ತೋರ್ಸೋದು ನನ್ನ ಕರ್ತವ್ಯ. ನಾನೀಗ್ಲೇ ಮಗಧ ರಾಜ್ಯಕ್ಕೆ ಹೊರಡ್ತೀನಿ. ಇಷ್ಟ ಹೇಳಿ ಆಚಾರ್ಯ ಚಾಣಕ್ಯ ಗ್ರಂಥಾಲಯದಿಂದ ಹೊರಗೆ ಹೊರಟ್ರು. ಅವರು ಹೋಗ್ತಿರೋದ್ ನೋಡಿ ಮೇಘನಾಥ ಕೆಣಕೋ ರೀತಿಲಿ ಅಂದ, ಚಾಣಕ್ಯರೇ, ಇದು ನಮ್ಮ ನಿಮ್ಮ ಕೊನೆ ಭೇಟಿ ಅನ್ಸುತ್ತೆ. ನೀವು ಹಿಂತಿರುಗಿ ಬರೋ ಸಾಧ್ಯತೆ ಅಂತೂ ಇಲ್ಲ. ಕೊನೆ ಬಾರಿ ಎಲ್ರೂ ಭೋಜನ ಅಂತೂ ಮಾಡೋಣ ಬನ್ನಿ. ಚಾಣಕ್ಯ ಅವರ ಕೊಂಕು ಮಾತಿಗೆ ಉತ್ತರ ಕೊಡದೆ ಹೊರಗೆ ಬಂದ್ರು. ಈಗ ಆಚಾರ್ಯ ಚಾಣಕ್ಯ ರಾಜ ನಂದನ ಆಸ್ಥಾನದ ಕಡೆ ಹೊರಟಿದ್ರು. ಆ ಮುದುಕಿಯಿಂದ ಹೇಳಿದ ಮಾತು, ನಂದನ ಸಾಮ್ರಾಜ್ಯದಲ್ಲಿ ಜನ ತೆರಿಗೆ ಹಣ ಕಟ್ಟೋಕಾಗದೆ ನೇಣುಗಂಬ ಏರ್ತಿರೋದೆಲ್ಲ ನೋಡಿ ಅವರಿಗೆ ಬೇಸರ ಆಗಿತ್ತು. ಚಾಣಕ್ಯ ಈ ಯೋಚನೆಯಲ್ಲೇ ಆಸ್ಥಾನದ ಕಡೆ ತಮ್ಮ ಪ್ರಯಾಣ ಬೆಳೆಸಿದ್ರು. ಚಾಣಕ್ಯ ಆ ಕಡೆನೇ ಬರ್ತಿರೋದನ್ನ ನೋಡಿದ ಒಬ್ಬ ಯುವ ದ್ವಾರಪಾಲಕ ಅವರಿಗೆ ಅಡ್ಡ ಬಂದು, ಏಯ್, ಯಾರಯ್ಯ ನೀನು ಅಂತ ರೇಗ್ದ. ರಾಜನ್ನ ಭೇಟಿಯಾಗಬೇಕು ಅನ್ನೋ ಅವಸರದಲ್ಲಿದ್ದ ಚಾಣಕ್ಯ ದ್ವಾರಪಾಲಕನ್ ಕಡೆ ನೋಡ್ತಾ, ನಾನು ತಕ್ಷಶಿಲೆಯ ಪ್ರಾಧ್ಯಾಪಕ ಆಚಾರ್ಯ ಚಾಣಕ್ಯ, ನಂದರಾಜರನ್ನ ಕೂಡ್ಲೇ ಭೇಟಿಯಾಗ್ಬೇಕಿತ್ತು ಅಂದ್ರು. ಚಾಣಕ್ಯರ ಹೆಸರು ಕೇಳ್ತಿದ್ದಂಗೆ ಅಲ್ಲೇ ನಿಂತಿದ್ದೊಬ್ಬ ಹಿರಿಯ ದ್ವಾರಪಾಲಕ ಓಡ್ ಬಂದು ತುಂಬಾ ವಿನಮ್ರವಾಗಂದ, ಕ್ಷಮಿಸಿ ಆಚಾರ್ಯರೇ, ಈ ಹುಡುಗನಿಗೆ ನೀವ್ಯಾರು ಅಂತ ಗೊತ್ತಿಲ್ಲ, ನಾನು ಮಹಾರಾಜರಿಗೆ ಸಂದೇಶ ಕಳಿಸ್ತೀನಿ ಅಂತ ಹೇಳಿ ತನ್ನ ಜತೆಗಿದ್ದವನ್ ಕಡೆ ನೋಡ್ದ. ಕೂಡ್ಲೆ ಆ ಯುವ ದ್ವಾರಪಾಲಕ ಒಳಗ್ ಹೋದ. ಸ್ವಲ್ಪ ಹೊತ್ತಲ್ಲಿ ಹೊರಗ್ ಬಂದ ಆ ದ್ವಾರಪಾಲಕ ವ್ಯಂಗ್ಯವಾಗಿ ನಗ್ತಾ, ಈಗ ಮಹಾರಾಜರು ಸಭೆಲಿದ್ದಾರೆ, ನೀವು ಕಾಯ್ತಾ ಇರಿ ಅಂತ ಚಾಣಕ್ಯಂಗ್ ಹೇಳ್ದ. ಇದನ್ನ ಕೇಳಿ ಚಾಣಕ್ಯ ಅಲ್ಲೇ ನಿರೀಕ್ಷಕರಿಗೆ ಅಂತ ಇದ್ದ ಒಂದು ಕಲ್ಲು ಕಟ್ಟೆ ಮೇಲೆ ಕೂತ್ರು. ಆಚಾರ್ಯ ಚಾಣಕ್ಯ ರಾಜನ ಸಂದೇಶಕ್ಕಾಗಿ ಕಾಯ್ತಾ ಇದ್ರು. ಆದ್ರೆ ಪ್ರತೀಕ್ಷೆ ಮಾಡ್ತಾ ಮಾಡ್ತಾ ಆಗ್ಲೇ ಸಾಯಂಕಾಲ ಆಗೋಗಿತ್ತು. ಇವ್ರು ಎಷ್ಟು ಬಾರಿ ಕೇಳಿದ್ರು ದ್ವಾರಪಾಲಕರು ರಾಜರು ಸಭೆಲಿದ್ದಾರೆ ಅಂತಾನೆ ಹೇಳ್ತಿದ್ರು. ಇನ್ನು ತಡ ಮಾಡೋದು ಸರಿಯಲ್ಲ ಅಂತ ಅನ್ಸಿ ಏನ್ ಮಾಡೋದು ತಿಳಿದೆ ಚಾಣಕ್ಯ ಎದ್ ನಿಂತ್ರು. ಅದೇ ಸಮಯದಲ್ಲೇ ಅಲ್ಲಿ ಹತ್ತು ಹದಿನೈದು ಜನ ಇದ್ದ ಅಡುಗೆಯವರ ಒಂದು ತಂಡ ನಡೀತಾ ಬಂತು. ತಲೆ ಮೇಲ್ ಅಡ್ಗೆ ಸಾಮಾನು, ಮಣ್ಣಿನ ಮಡಕೆ, ತರಕಾರಿ ಹೊತ್ತು ನಡೀತಾ ಇದ್ದ ಆ ತಂಡದಲ್ಲಿ ಒಬ್ಬ ಚಿಕ್ಕ ಹುಡುಗ ಎಡವಿ ಕೆಳಗ್ ಬಿದ್ದ. ಕೂಡ್ಲೆ ಅವನ್ ತಲೆ ಮೇಲಿದ್ದ ಮಣ್ಣಿನ ಪಾತ್ರೆಗಳೆಲ್ಲ ಕೆಳಗ್ ಬಿದ್ದು ಚೂರಾದ್ವು. ಇದನ್ನ ನೋಡಿ ದ್ವಾರಪಾಲಕರು ಸಿಟ್ಟಿಂದ ಆ ತಂಡದ ಕಡೆ ಹೋಗಿ ಅವರಿಗೆ ಬೈಯೋಕ್ ಶುರು ಮಾಡಿದ್ರು. ಇದೇ ಸರಿಯಾದ ಅವಕಾಶ ಅಂತ ಯೋಚಿಸಿದ ಆಚಾರ್ಯ ಚಾಣಕ್ಯ ಕೂಡ್ಲೆ ರಾಜಭವನ ಪ್ರವೇಶ ಮಾಡ್ಬಿಟ್ರು.
ಆದ್ರೆ ಅಲ್ಲಿನ ದೃಶ್ಯ ನೋಡಿ ಚಾಣಕ್ಯರಿಗೆ ಆಶ್ಚರ್ಯ ಆಯ್ತು. ಅಲ್ಲಿ ಯಾವ ಸಭೆನೂ ನಡೀತಾ ಇರ್ಲಿಲ್ಲ. ಬದಲಾಗಿ ಆಸ್ಥಾನದಲ್ಲಿ ರಾಜ ನರ್ತಕಿಯರ ನೃತ್ಯ ನಡೀತಾ ಇತ್ತು. ತನ್ನ ಸಿಂಹಾಸನದ ಮೇಲೆ ಕೂತಿದ್ದ ಮಹಾರಾಜ ನಂದ ಮದ್ಯದ ನಶೆಯಲ್ಲಿ ಮೈ ಮರ್ತಿದ್ದ. ಅಚಾನಕ್ಕಾಗಿ ನಂದನ ದೃಷ್ಟಿ ಚಾಣಕ್ಯರ ಕಡೆ ಹೋಯ್ತು. ನಂದ ಸಿಟ್ಟಲ್ಲಿ ಸರಿಯಾಗಿ ಎದ್ ಕೂತು ಕೂಗ್ದ, ಹೇಯ್, ಯಾರ್ ನೀನು, ಒಳಗೆ ಹೇಗ್ ಬಂದೆ? ರಾಜನ್ ಸಿಟ್ ನೋಡಿ ಗಾಬರಿಯಾಗಿ ನರ್ತಕಿಯರು ನೃತ್ಯ ನಿಲ್ಸಿ ಹಿಂದೆ ತಿರುಗಿ ನೋಡಿದ್ರು. ಆಚಾರ್ಯ ಚಾಣಕ್ಯ ಮಹಾರಾಜನ್ ಕೈ ಮುಗಿತಾ ಶಾಂತವಾಗಿ ಹೇಳಿದ್ರು, ಪ್ರಣಾಮ ಮಹಾರಾಜ, ನಾನು ತಕ್ಷಶಿಲೆಯ ಶಿಕ್ಷಕ ಆಚಾರ್ಯ ಚಾಣಕ್ಯ. ಧನಾನಂದನಿಗೆ ಚಾಣಕ್ಯ ಹೀಗ್ ಬಂದಿದ್ದು ಇಷ್ಟ ಆಗ್ಲಿಲ್ಲ. ಆದ್ರೂ ಅವನು ತನ್ನ ಸಿಟ್ನ ಅದ್ಮಿಟ್ಟು ಸ್ವಲ್ಪ ಮೃದುವಾಗಂದ, ಪ್ರಣಾಮ ಆಚಾರ್ಯ ಚಾಣಕ್ಯ, ಆದ್ರೆ ಹೀಗೆ ಅವಸರದಲ್ಲಿ ಹೇಳ್ದೆ ಕೇಳ್ದೆ ಒಳಗ್ನುಗ್ಗೋ ಅಗತ್ಯ ಏನಿತ್ತು? ಅಂದಾಗೆ ಅರಮನೆ ಹೊರಗೆ ಒಂದು ಸ್ನಾನದ ಗೃಹ ಇತ್ತಲ್ವಾ, ಅಲ್ಲೇ ಸ್ನಾನ ಮಾಡ್ಕೊಂಡು ಬಟ್ಟೆ ಒಗ್ದು ಶುಭ್ರವಾಗಿ ಬರ್ಬೋದಿತ್ತಲ್ಲ ಅಂತ ಚಾಣಕ್ಯರನ್ನ ಕುಹಕವಾಗಿ ನೋಡ್ದ. ಐದು ದಿನದ ಪ್ರಯಾಣದಿಂದ ಚಾಣಕ್ಯರ ಬಟ್ಟೆಯೆಲ್ಲ ಕೊಳಕಾಗಿದ್ವು. ಚಾಣಕ್ಯರಿಗೆ ನಂದನ ಕೊಂಕು ಮಾತು ತಾಗ್ತು. ಆದ್ರೂ ಅವರು ಸಮಾಧಾನದಿಂದ, ಮಹಾರಾಜ, ನಾನು ಮಧ್ಯಾಹ್ನದಿಂದ ನಿಮ್ಮ ಸಂದೇಶಕ್ಕೆ ನಿರೀಕ್ಷೆ ಮಾಡ್ತಾ ಇದ್ದೆ ಅಂದ್ರು. ಅವ್ರ ಮಾತನ್ನ ತುಂಡರಿಸ್ತಾ ಧನಾನಂದ ಅಂದ, ಹೊತ್ತಾಯ್ತು ಅಂತ ಹೀಗೆ ಕಳ್ಳರ ಥರ ಒಳಗೆ ನುಗ್ಗಿದ್ರಲ್ಲ, ಇದೇನಾ ನೀವು ತಕ್ಷಶಿಲೆಯಲ್ಲಿ ಕಲ್ತಿರೋ ಶಿಕ್ಷಣ? ಚಾಣಕ್ಯರಿಗೆ ನಂದನ ಅಪಹಾಸ್ಯದಿಂದ ನೋವಾಯ್ತು. ಆದ್ರೂ ಅವರು ಏನೂ ಮಾತಾಡದೆ ಸುಮ್ಮನೆ ನಿಂತರು. ಧನಾನಂದ ಅವ್ರನ್ನ ನೋಡ್ತಾ ಮತ್ತೆ ಅಂದ, ನೀವು ಪುಣ್ಯವಂತರು ಆಚಾರ್ಯ ಚಾಣಕ್ಯರೇ, ಯಾಕಂದ್ರೆ ನಾವು ಬ್ರಾಹ್ಮಣರನ್ನ ಸಾಯಿಸೋದಿಲ್ಲ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ನಿಮ್ಮ ತಲೆ ನೆಲದ ಮೇಲೆ ಉರುಳಿ ಬಿದ್ದಿರ್ತಿತ್ತು. ಚಾಣಕ್ಯರ ಮುಖದ ಮೇಲೆ ಚಿಂತೆ ಗೆರೆಗಳು ಕಾಣಿಸಿದ್ವು. ಮಹಾರಾಜ ನಂದ, ನನ್ ಮಾತ್ ಕೇಳಿ. ಗಾಂಧಾರ ರಾಜ ಅಂಬಿ ಮೆಸಿಡೋನಿಯಾದ ಸಾಮ್ರಾಟ ಅಲೆಕ್ಸಾಂಡರ್ ಮುಂದೆ ಶರಣಾಗಿದ್ದಾರೆ. ಈಗ ಅಲೆಕ್ಸಾಂಡರ್ ಭರತ ಭೂಮಿಯ ಎಲ್ಲಾ ಸಾಮ್ರಾಜ್ಯಗಳನ್ನು ನಾಶ ಮಾಡೋ ಸಾಧ್ಯತೆ ಇದೆ. ನಾವೀಗ ಅಖಂಡ ಭಾರತದ ನಿರ್ಮಾಣ ಮಾಡಬೇಕು ಮಹಾಪ್ರಭು, ಅದ್ನೇ ಚರ್ಚೆ ಮಾಡೋದಕ್ಕೆ ನಿಮ್ ಹತ್ರ ಅಂತ ಚಾಣಕ್ಯ ಇನ್ನೂ ಏನೋ ಹೇಳಕ್ ಮುಂದಾದ್ರು. ಆಗ ಧನಾನಂದ ತನ್ನ ಕೈಲಿದ್ದ ಮದ್ಯದ ಬಟ್ಲನ್ನ ಸೇವಕಿಗೆ ಕೊಟ್ಟು ಚಾಣಕ್ಯರಿಗೆ ತನ್ನ ಹತ್ರ ಬರಕ್ ಸನ್ನೆ ಮಾಡ್ತಾ ಅಂದ, ಚರ್ಚೆ ಅಷ್ಟೆಲ್ಲ ದೂರ ನಿಂತು ಮಾಡಬಾರ್ದು ಆಚಾರ್ಯರೇ, ಬನ್ನಿ ಬನ್ನಿ, ಇಲ್ಲಿ ಹತ್ರ ಬನ್ನಿ. ಚಾಣಕ್ಯರಿಗೆ ನಂದನ ಮಾತಿಂದ ಮುಜುಗರ ಆಯ್ತು. ಆದ್ರೂ ಅವರು ರಾಜಾಜ್ಞೆ ಪಾಲನೆ ಮಾಡ್ತಾ ಅವನ ಹತ್ರ ಬಂದ್ರು. ಧನಾನಂದ ತನ್ನ ಎದುರು ಬಂದ ಚಾಣಕ್ಯರಿಗೆ ಅಂದ, ಈಗ ನೀವು ಮಂಡಿಯೂರಿ ನನ್ನ ಮುಂದೆ ಕೂರಿ, ಆಗ ಚರ್ಚೆ ಮಾಡೋಣ.
ಚಾಣಕ್ಯರಿಗೆ ತುಂಬಾ ಅವಮಾನ ಆಯ್ತು. ಆದ್ರೂ ಈ ಅಪಮಾನ ಸಹಿಸಿಕೊಂಡು ಮಂಡಿಯೂರಿ ರಾಜನ್ ಮುಂದೆ ಕೂತ್ರು. ಆ ಕ್ಷಣದಲ್ಲಿ ಅವ್ರ ಮನ್ಸಿನಲ್ಲಿ ಕೇವಲ ಪ್ರಜೆಗಳು, ದೇಶದ ಚಿಂತೆನೇ ಇತ್ತು. ಅಷ್ಟರಲ್ಲೇ ಧನಾನಂದ ಸಿಟ್ನಲ್ಲಂದ, ಏಯ್ ಆಚಾರ್ಯ, ಈಗ ಅರ್ಥ ಆಯ್ತಾ? ಇದು ನಿನ್ನ ಅರ್ಹತೆ. ಕವಡೆ ಕಾಸಿನ ಶಿಕ್ಷಕ ನೀನು ಅನ್ನೋದು ಮರಿಬೇಡ. ನೀನ್ ನಿನ್ ಕೆಲ್ಸ ದೊಡ್ಕೋ. ಯುದ್ಧದ ಬಗ್ಗೆ, ಈ ನನ್ನ ರಾಜ್ಯದ ವಿಸ್ತರಣೆ ಬಗ್ಗೆ ಯೋಚನೆ ಮಾಡೋ ಕೆಲ್ಸ ನಂದು, ನಿಂದಲ್ಲ. ಇದನ್ನ ಕೇಳಿ ಚಾಣಕ್ಯ ಅಂದ್ರು, ಕ್ಷಮಿಸಿ ಮಹಾರಾಜ, ಆದ್ರೆ ಈ ರಾಜ್ಯ ಬರೀ ನಿಮ್ದಲ್ಲ, ನಮ್ಮಂಥ ಪ್ರಜೆಗಳದ್ದು ಕೂಡ. ಈ ರಾಜ್ಯದ ರಕ್ಷಣೆ ಬಗ್ಗೆ ಯೋಚಿಸೋದು ನನ್ನ ಕರ್ತವ್ಯ ಅಂತ ಭಾವಿಸಿ ಇಲ್ಲಿ ಬಂದಿದ್ದೀನಿ. ಆ ಅಲೆಕ್ಸಾಂಡರ್ನ್ ಸೋಲ್ಸೋ ಸಾಮರ್ಥ್ಯ ನಿಮಗಿದೆ, ಅದಕ್ಕೆ ದಯವಿಟ್ಟು ನನ್ನ ಮಾತು ಕೇಳಿ. ಧನಾನಂದ ಸಿಟ್ನಲ್ಲಿ ಎದ್ ನಿಂತು ಕೂಗ್ದ, ನಂಗ್ ನನ್ ಸಾಮರ್ಥ್ಯ ಏನು ಅಂತ ಗೊತ್ತು. ಆ ಅಲೆಕ್ಸಾಂಡರ್ ಮಗಧದ ಮೇಲೆ ದಾಳಿ ಮಾಡಕ್ ಬಂದ್ರೆ ಆಗ ನಾನು ಅದ್ರ ಬಗ್ಗೆ ಯೋಚಿಸ್ತೀನಿ. ನಿನಗೆ ಕಡೆ ಎಚ್ಚರಿಕೆ ಕೊಡ್ತಿದ್ದೀನಿ. ಇನ್ನೂ ಹೆಚ್ಚು ವಾದ ಮಾಡಿದ್ರೆ ನೀನೊಬ್ಬ ಬ್ರಾಹ್ಮಣ ಅನ್ನೋದನ್ನು ಮರ್ತು ನಿನ್ನ ಪಾಟಲಿಪುತ್ರದ ಪ್ರವೇಶ ದ್ವಾರಕ್ಕೆ ನೇಣು ಹಾಕ್ತೀನಿ. ಅದಕ್ ಮುಂಚೆನೆ ಇಲ್ಲಿಂದ ತೊಲಗು. ಚಾಣಕ್ಯ ರಾಜನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಅಂದ್ರು, ತೊಲಗ್ತೀನಿ ಮಹಾಪ್ರಭು, ಆದ್ರೆ ನೀವು ನಿಮ್ ಕರ್ತವ್ಯ ನಿಭಾಯಿಸಿದ್ರೆ ಈ ಬ್ರಾಹ್ಮಣನಿಗೆ ತಕ್ಷಶಿಲೆಯಿಂದ ಇಲ್ಲಿವರೆಗೂ ನಡೀತಾ ಬರೋ ಅಗತ್ಯ ಇರಲಿಲ್ಲ. ಮಗಧ ದೇಶದ ದುಸ್ಥಿತಿನ ನಾನ್ ಕಣ್ಣಾರೆ ನೋಡ್ದೆ. ನೀವೀಗ್ಲೇ ಎಚ್ಚೆತ್ಕೊಳ್ದಿದ್ರೆ ಸಂಪೂರ್ಣ ಭಾರತ ಅಲೆಕ್ಸಾಂಡರ್ ಕೈವಶ ಆಗತ್ತೆ. ಆ ಅಲೆಕ್ಸಾಂಡರ್ ದಾಳಿ ಮಾಡದೇ ಇದ್ರೂ ನೀವಾಗೆ ಸಾಮ್ರಾಜ್ಯನ ನಾಶ ಮಾಡ್ಕೋತೀರಾ. ಇದನ್ನ ಕೇಳಿ ಧನಾನಂದನ್ ಕೋಪ ಮುಗಿಲ್ ಮುಟ್ತು. ಅವನು ಆಚಾರ್ಯ ಚಾಣಕ್ಯರಿಗೆ ಜೋರಾಗಿ ಒದ್ದು ಕೆಳಕ್ ಬೀಳಿಸಿ ತನ್ನ ಸೈನಿಕರನ್ನ ಕೂಗ್ದ. ನಾಲ್ಕೈದು ಸೈನಿಕರು ಓಡ್ತಾ ಬಂದ್ರು. ಧನಾನಂದ ಕೆಳಕ್ ಬಿದ್ದಿದ್ದ ಚಾಣಕ್ಯರನ್ನ ನೋಡ್ತಾ ಅಂದ, ಆಚಾರ್ಯರ ಮಾನ ಸಮ್ಮಾನ ಅವರ ಜುಟ್ಟಲ್ಲಿರುತ್ತೆ ಅಲ್ವಾ? ಎಲ್ರೂ ಈ ದರಿದ್ರ ಬ್ರಾಹ್ಮಣನ ಜುಟ್ಟು ಹಿಡಿದು ಹೊರಗೆಸಿರಿ. ಸೈನಿಕರು ಕೂಡ್ಲೇ ರಾಜಾಜ್ಞೆ ಪಾಲನೆ ಮಾಡ್ತಾ ಚಾಣಕ್ಯರ ಶಿಖೆ ಹಿಡಿದು ಎಳಿತಾ ದ್ವಾರದವರೆಗೂ ತಂದ್ರು. ಪ್ರವೇಶ ದ್ವಾರದ ಹತ್ರ ಬರೋಕ್ಕೂ ಮುಂಚೆನೆ ಆಚಾರ್ಯ ಚಾಣಕ್ಯ ತಮ್ಮ ಶಕ್ತಿನೆಲ್ಲ ಒಗ್ಗೂಡಿಸಿ ಆ ಸೈನಿಕರನ್ನೆಲ್ಲ ಜೋರಾಗಿ ತಳ್ಳಿದ್ರು. ಅವರ ಶಕ್ತಿ ಹೇಗಿತ್ತಂದ್ರೆ ಆ ಐದು ಜನ ಸೈನಿಕರು ಆಯ ತಪ್ಪಿ ಕೆಳಗ್ಬಿದ್ರು. ಕೂಡ್ಲೇ ಚಾಣಕ್ಯ ತಮ್ಮ ತಲೆ ಕೂದ್ಲನ್ನ ಬಿಚ್ತಾ ಸಿಟ್ಟಲ್ಲಿ ನಂದನ ಕಡೆ ನಡೀತಾ ಗರ್ಜಿಸಿದ್ರು, ಹೇ ನಂದ, ತಪ್ಪು ನನ್ನದು. ದಾರಿಲೇ ನಿನ್ನ ಆಟಾಟೋಪ ನೋಡಿದ್ರೂನು ನಿನ್ನಂಥ ಪಾಪಿ ಈ ದೇಶನ ಜನರನ್ನ ರಕ್ಷಣೆ ಮಾಡ್ತಾನೆ ಅಂತ ಯೋಚಿಸಿ ನಾನ್ ತಪ್ಪು ಮಾಡ್ದೆ. ನೀನು ಇವತ್ತು ಕೇವಲ ನನ್ನನ್ನಲ್ಲ, ಇಡೀ ಪ್ರಜೆಗಳನ್ನು ಅವಮಾನ ಮಾಡಿದೀಯ. ಆ ತಾಯಿ ಕೊಟ್ಟ ಮಾತಿನಂತೆ ನಾನಿವತ್ತು ಶಪಥ ಮಾಡ್ತೀನಿ. ನಾನು ಜನಕ ಪುತ್ರನಾದ ಚಾಣಕ್ಯ ಎಲ್ಲಿವರೆಗೂ ನಿಮ್ಮ ನಂದ ವಂಶದ ಸರ್ವನಾಶ ಮಾಡಿ ಈ ನಿನ್ನ ಮಗಧ ಸಿಂಹಾಸನದ ಮೇಲೆ ಯೋಗ್ಯವಾದ ರಾಜನನ್ನ ಕೂರ್ಸೋದಿಲ್ಲೋ ಅಲ್ಲಿವರೆಗೂ ಬಿಚ್ಚಿರೋ ಈ ನನ್ನ ಶಿಖೆನ ನಾನು ಕಟ್ಟೋದಿಲ್ಲ. ಇಷ್ಟ ಹೇಳಿ ಚಾಣಕ್ಯ ಅಲ್ಲಿಂದ ವೇಗವಾಗಿ ಹೊರಟರು.
ಧನಾನಂದ ಸಿಟ್ನಲ್ಲಿ ಕೆಂಪಾಗಿದ್ದ. ಅವನು ತನ್ನ ಸೈನಿಕರ ಕಡೆ ನೋಡ್ತಾ ಅಂದ, ಒಂದ್ ವೇಳೆ ಈ ಚಾಣಕ್ಯ ಮತ್ತೆ ಒಂದೇ ಒಂದು ಬಾರಿನೂ ನನ್ನ ರಾಜ್ಯದ ಸುತ್ತಮುತ್ತ ಕಂಡ್ರೂ ಅವನನ್ನ ಸಾರ್ವಜನಿಕವಾಗಿ ನೇಣಿಗೇರಿಸಿ. ಅಪಮಾನದಲ್ಲಿ ಕುದೀತಾ ಇದ್ದ ಆಚಾರ್ಯ ಚಾಣಕ್ಯ ಪಾಟಲಿಪುತ್ರದಿಂದ ತಕ್ಷಶಿಲೆ ಕಡೆ ನಡೀತಾ ಹೊರಟ್ರು. ಆಗಲೇ ಕತ್ತಲಾಗ್ತಾ ಇತ್ತು. ಒಂದು ಕಾಡನ್ನ ಪ್ರವೇಶ ಮಾಡೋ ಹಾದಿಲಿ ಚಾಣಕ್ಯ ನಡೀತಾ ಹೊರಟಿದ್ರು. ಅಷ್ಟರಲ್ಲೇ ಅವರ ದೃಷ್ಟಿ ಅದೇ ದಾರಿಲಿ ಮುಂದೆ ಹೊರಟಿದ್ದ ಹದಿನಾಲ್ಕು ಹದಿನೈದು ವರ್ಷದ ಒಬ್ಬ ಹುಡುಗನ್ ಕಡೆ ಹೋಯ್ತು. ಆ ಹುಡುಗ ಒಬ್ಬನೇ ನಡೀತಾ ಹೊರಟಿದ್ದ. ನೋಡೋದಕ್ ತೆಳ್ಳಗಿದ್ರೂ ತುಂಬಾ ಬಲಶಾಲಿಯಾಗಿ ಕಾಣ್ತಿದ್ದ ಆ ಹುಡುಗ. ಆ ಹುಡುಗ ಬೇಟೆಗೆ ಹೊರಟ ಹುಲಿಯ ಹಾಗೆ ನಿಧಾನಕ್ಕೆ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಿದ್ದ. ಇದನ್ನ ನೋಡಿ ಚಾಣಕ್ಯರಿಗೆ ಆಶ್ಚರ್ಯ ಆಯ್ತು. ಈ ಹುಡುಗ ಈ ಸಮಯದಲ್ಲಿ ಕಾಡಲ್ ಒಬ್ನೇ ಏನ್ ಮಾಡ್ತಿದ್ದಾನೆ ಅಂತ ಯೋಚಿಸ್ತಾ ಸದ್ದು ಮಾಡದೆ ಅವನನ್ನೇ ಹಿಂಬಾಲಿಸಿದ್ರು. ಆಗ್ಲೇ ಅವರಿಗೆ ಆ ಹುಡುಗ ಯಾರೋ ಇಬ್ರು ವ್ಯಕ್ತಿಗಳನ್ನ ಹಿಂಬಾಲಿಸ್ತಿದ್ದಾನೆ ಅಂತ ಅರ್ಥ ಆಯ್ತು. ಇನ್ನು ಸ್ವಲ್ಪ ಮುಂದೆ ಹೋದ್ಮೇಲೆ ಆ ಇಬ್ರು ವ್ಯಕ್ತಿಗಳು ಯಾರೋ ಒಬ್ಬ ಯಾತ್ರಿನ ಹಿಂಬಾಲಿಸ್ತಿದ್ದಾರೆ ಅನ್ನೋದನ್ನ ಚಾಣಕ್ಯ ಗಮನಿಸಿದ್ರು. ಆ ಇಬ್ರು ವ್ಯಕ್ತಿಗಳು ದರೋಡೆಕೋರರು. ಅವರಿಬ್ರು ತಮ್ಮ ಮುಂದೆ ನಡೀತಿರೋ ಯಾತ್ರಿನ ದರೋಡೆ ಮಾಡಕ್ ಹೊಂಚ್ ಹಾಕ್ತಿದ್ದಾರೆ ಅಂತ ಚಾಣಕ್ಯರಿಗೆ ಅರ್ಥ ಆಯ್ತು. ಆದ್ರೆ ಆಗ್ಲೇ ಚಾಣಕ್ಯರ ಎದುರಿಗೆ ನಡೀತಿದ್ದ ಆ ಹುಡುಗ ಜೋರು ಗಾಳಿ ಬೀಸಿದ ಥರ ಪಟ್ ಅಂತ ಮಾಯಾದ. ಇದನ್ನ ನೋಡಿ ಚಾಣಕ್ಯರಿಗೆ ಆಘಾತ ಆಯ್ತು. ಏನಾಗ್ತಿದೆ, ಅವನ್ ಎಲ್ಲಿಗೆ ಹೋದ ಅಂತ ಯೋಚಿಸೋಷ್ಟ್ರಲ್ಲೇ ಆ ಇಬ್ರು ದರೋಡೆಕೋರರು ತಮ್ಮ ಸೊಂಟಕ್ ಸಿಕ್ಸಿದ ಚಾಕು ತೆಗೆದು ಆ ಯಾತ್ರಿ ಮೇಲೆ ದಾಳಿ ಮಾಡಕ್ ಮುಂದಾದ್ರು. ಚಾಣಕ್ಯ ಆ ದರೋಡೆಕೋರರನ್ನ ತಡಿಬೇಕು ಅಂತ ಹೆಜ್ಜೆ ಇಡೋಷ್ಟ್ರಲ್ಲೇ ಮರಗಳ ನಡುವಿನ ತೂರ್ ಬಂದ ಎರಡು ಕಲ್ಲು ಅವರಿಬ್ಬರ ಹಣೆಗ್ ತಾಕ್ತು. ಆ ದರೋಡೆಕೋರರು ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ರು. ಆಶ್ಚರ್ಯದಿಂದ ಚಾಣಕ್ಯ ಸುತ್ತಲೂ ನೋಡಿದಾಗ ಅವ್ರ ದೃಷ್ಟಿ ಅಲ್ಲೇ ಇದ್ದ ಒಂದ್ ಮರದ ಕಡೆ ಹೋಯ್ತು. ಅದ್ರ ಮೇಲೆ ಕೂತಿದ್ದ ಹುಡುಗನ್ ಕೈಲಿ ಇನ್ನೂ ಕೆಲವು ಕಲ್ಲು ಇದ್ವು. ಆ ಹುಡುಗ ಮರದಿನ್ ಕೆಳಕ್ ಜಿಗೀತಾ ಆ ಯಾತ್ರಿ ಹತ್ರ ಹೋಗಂದ, ಯಜಮಾನ್ರೆ, ನಿಮ್ಗೇನೂ ಆಗಿಲ್ಲ ತಾನೆ? ಆ ವ್ಯಕ್ತಿ ತನ್ನೆದುರು ಬಂದ್ ನಿಂತ್ ಇಷ್ಟ್ ಚಿಕ್ಕ ಹುಡುಗನ್ ಪರಾಕ್ರಮ ನೋಡಿ ಆಶ್ಚರ್ಯದಲ್ಲಂದ್ರು, ನೀನ್ ಸರಿಯಾದ ಸಮಯಕ್ಕೆ ದೇವ್ರ ತರ ಬಂದೆ, ಇಲ್ಲ ಅಂದಿದ್ರೆ ಇವತ್ ನನ್ ಪ್ರಾಣ ಹೋಗಿರ್ತಿತ್ತು. ಇದನ್ನ ಕೇಳಿ ಆ ಹುಡುಗ ನಗ್ತಾ ಅಂದ, ಅರೇ ಇಲ್ಲ ಇಲ್ಲ ಯಜಮಾನ್ರೆ, ಅವರಿಬ್ರು ನಿಮ್ ಪ್ರಾಣ ತೆಗಿತಿರ್ಲಿಲ್ಲ, ಅವರು ಬರೀ ದರೋಡೆ ಮಾಡಿ ಓಡಿ ಹೋಗ್ತಿದ್ರಷ್ಟೇ. ಅಂದ್ಹಾಗೆ ಯಾತ್ರೆ ಸಮಯದಲ್ಲಿ ಒಂದು ಕತ್ತಿ ಜತೆಗಿರ್ಲಿ ಯಜಮಾನ್ರೆ, ಕತ್ತಿ ಇಲ್ಲ ಅಂದ್ರೆ ಕಡೆ ಪಕ್ಷ ಒಂದಿಷ್ಟು ಕಲ್ಲಾದ್ರೂ ಕೈಲಿರ್ಲಿ ಅಂತ ತನ್ನ ಕೈಲಿದ್ ಕೆಲವು ಕಲ್ಗಳನ್ನ ಅವ್ರ ಕೈಗಿಟ್ಟು ನಕ್ಕ. ಆ ವ್ಯಕ್ತಿ ಅವನಿಗೆ ಆಶೀರ್ವಾದ ಮಾಡಿ ಹೊರಟ್ರು.
ಇದನ್ನೆಲ್ಲ ನೋಡ್ತಾ ನಿಂತಿದ್ದ ಚಾಣಕ್ಯರ ದೃಷ್ಟಿ ನೆಲದ ಮೇಲೆ ಬಿದ್ದಿದ್ದ ಆ ದರೋಡೆಕೋರರ ಕಡೆ ಹೋಯ್ತು. ಈಗ ಆ ಹುಡುಗ ಚಾಣಕ್ಯರನ್ನ ನೋಡ್ದ. ಅವನು ನಗ್ತಾ ಅವ್ರ ಹತ್ರ ಬಂದು, ಚಿಂತೆ ಮಾಡಬೇಡಿ ಗುರುಗಳೇ, ಅವರಿಬ್ರಿಗೆ ಏನೂ ಆಗಿಲ್ಲ, ಪ್ರಜ್ಞೆ ತಪ್ಪಿದ್ದಾರಷ್ಟೇ. ಅವ್ರಿಗೆ ಎಚ್ಚರ ಆಗುವಷ್ಟರಲ್ಲಿ ನೀವು ನಿಮ್ ಊರಿಗೆ ತಲುಪ್ಬಿಡಿ. ಇಷ್ಟ ಹೇಳಿ ಆ ಹುಡುಗ ಹೊರಡಕ್ ಸಿದ್ಧ ಆದ. ಆಗ ಚಾಣಕ್ಯ ಆ ಹುಡುಗನ್ನ ಕೇಳಿದ್ರು, ಇವರಿಬ್ರಿಗೆ ಏನೂ ಆಗಿಲ್ಲ ಅಂತ ನಿಂಗೆ ಗೊತ್ತು? ಹುಡುಗ ಹಿಂದೆ ತಿರುಗಿ ಹೇಳ್ದ, ಯಾಕಂದ್ರೆ ಅವ್ರಿಗೆ ನಾನು ಹೊಡೆದಿರೋ ಜಾಗ ಇದೆ ಅಲ್ಲ, ಅಲ್ಲೊಂದು ಮೂರ್ಛಾ ನಾಡಿ ಇರುತ್ತೆ, ಅಲ್ಲಿ ಪೆಟ್ಟು ಬಿದ್ರೆ ಸುಮಾರು ಹದಿನೈದು ನಿಮಿಷ ಪ್ರಜ್ಞೆ ಇರಲ್ಲ. ಇದನ್ನ ಕೇಳಿ ಚಾಣಕ್ಯರಿಗೆ ಆಶ್ಚರ್ಯ ಆಯ್ತು. ಬರೀ ಪ್ರಜ್ಞೆ ತಪ್ಪು ಹಾಗೆ ಯಾಕೆ ಹೊಡೆದೆ ಅಂತ ಕೇಳಿದ್ರು ಚಾಣಕ್ಯ. ಆಗ ಹುಡುಗ ಅಂದ, ಅವರಿಬ್ರು ಮಾಡ್ತಿರೋದು ತಪ್ಪಿರ್ಬೋದು, ಆದ್ರೆ ಆ ಯಾತ್ರಿ ಎಷ್ಟು ಅಸಹಾಯಕ ಆಗಿದ್ನೋ ಇವರು ಜೀವನದಲ್ಲಿ ಅಷ್ಟೇ ಅಸಹಾಯಕರು. ಈ ಸಾಮ್ರಾಜ್ಯದಲ್ಲಿ ಊಟಕ್ಕೆ ಗತಿ ಇಲ್ಲದೆ ಜನ ಹಾದಿ ತಪ್ತಿದ್ದಾರೆ. ಸಾಮ್ರಾಜ್ಯ ಸುಧಾರಿಸಿದ್ರೆ ಇವರು ಸುಧಾರಿಸ್ತಾರೆ. ರಾಜ ಹಾದಿ ತಪ್ಪಿರೋದ್ರಿಂದಲೇ ಪ್ರಜೆಗಳು ಹಾದಿ ತಪ್ಪಿದಾರಷ್ಟೇ. ಆ ಹುಡುಗನ್ ಮಾತು ಚಾಣಕ್ಯರ ಮನಸ್ಸನ್ನ ತಾಕ್ತು. ಅವರು ಆ ಹುಡುಗನ ಹತ್ರ ಹೋಗಿ ಕೇಳಿದ್ರು, ಏನಪ್ಪ ನಿನ್ ಹೆಸರು? ಆ ಹುಡುಗ ನಗ್ತಾ ಅಂದ, ಚಂದ್ರಗುಪ್ತ. ಅದ್ಯಾಕೋ ಅವನ ಹೆಸರು ಕೇಳಿ ಚಾಣಕ್ಯರ ಮೈಯಲ್ಲಿ ರೋಮಾಂಚನ ಆದಂಗಾಯ್ತು. ಚಾಣಕ್ಯ ಆ ಹುಡುಗನ್ ತಲೆ ಮೇಲೆ ಕೈಯಿಟ್ಟು ಮನ್ಸಲ್ಲೇ ಅನ್ಕೊಂಡ್ರು, ಮಗಧ ಸಾಮ್ರಾಜ್ಯದ ಭವಿಷ್ಯ ನಂಗೆ ಈ ಹುಡುಗನ್ ಕಣ್ಣಲ್ಲಿ ಕಾಣ್ತಾ ಇದೆ. ಒಬ್ಬ ರಾಜನಲ್ಲಿ ಯಾವಾಗ್ಲೂ ಶೌರ್ಯ ದಯೆಯ ನಡುವೆ ಸಮತೋಲನ ಇರಬೇಕು. ಹೇ ನಂದ ರಾಜ, ನೀನು ನಿನ್ನ ಕರ್ತವ್ಯನಷ್ಟೇ ಮರ್ತಿಲ್ಲ, ಬದಲಾಗಿ ನಿನ್ನ ಅಹಂಕಾರದಿಂದ ಮಗಧದ ಮಣ್ಣನ್ನೇ ಹಾಳು ಮಾಡಿದೀಯ. ಆದ್ರೆ ಇವತ್ತಿಂದಲೇ ಮಗಧದ ನೆಲನ ಸ್ವಚ್ಛ ಮಾಡೋ ಪ್ರಕ್ರಿಯೆ ಶುರುವಾಗಿದೆ. ಈಗ ನಿನ್ನ ಹತ್ರ ಸಮಯ ಇಲ್ಲ ಧನಾನಂದ, ನನ್ನ ಹುಡುಕಾಟ ಇಲ್ಲಿಗೆ ನಿಲ್ತು. ನನಗೆ ಮಗಧ ಸಾಮ್ರಾಜ್ಯದ ಮಹಾಸಾಮ್ರಾಟ ಸಿಕ್ಕ ಚಂದ್ರಗುಪ್ತ.